ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಬನ್ನೇರುಘಟ್ಟದಲ್ಲಿ ಇರುವ ಆಶ್ರಯವಿಲ್ಲದವರಿಗೆ ಆಶ್ರಮದಲ್ಲಿ ಆಂಟಿ ಕರಪ್ಷನ್ ಫೌಂಡೇಶನ್ ಆಫ್ ಇಂಡಿಯಾ ವತಿಯಿಂದ ಅನ್ನದಾಸೋಹ ಮತ್ತು ಹಣ್ಣು ಹಂಪಲು ವಿತರಣಾ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಹಾಗೆ ಆಪ್ತ ಸೇವಾ ಟ್ರಸ್ಟ್ ವತಿಯಿಂದ ಬಡ ಕುಟುಂಬದವರಿಗೆ ಉಚಿತವಾಗಿ ಆಟೋ ವಿತರಣೆ ಮಾಡಲಾಗಿದೆ. ಇನ್ನು ಕಾರ್ಯಕ್ರಮದಲ್ಲಿ ಆಂಟಿ ಕರಪ್ಷನ್ ಫೌಂಡೇಶನ್ ಆಫ್ ಇಂಡಿಯಾದ ರಾಜ್ಯಾಧ್ಯಕ್ಷರು ಆದ ವಿ.ಕಿಶೋರ್, ಆಪ್ತ ಸೇವಾ ಟ್ರಸ್ಟ್ನ ಬೆಂಗಳೂರು ದಕ್ಷಿಣ ಅಧ್ಯಕ್ಷರು ಆದ ಗೋವಿಂದರಾಜ್ ರಾಜಶೇಖರ್, ಆಂಟಿ ಕರಪ್ಷನ್ ಫೌಂಡೇಶನ್ ಆಫ್ ಇಂಡಿಯಾದ ರಾಮನಗರ ಜಿಲ್ಲಾಧ್ಯಕ್ಷ ಬಾಲರಾಜ್, ಪದಾಧಿಕಾರಿಗಳು ಆದ ಅಜಯ್, ವೆಂಕಟದಾಸ್, ಬನ್ನೇರುಘಟ್ಟ ಮುನಿರಾಜು, ಚಂದ್ರು, ಗುರುಮೂರ್ತಿ, ನರಸಿಂಹಲು ಮತ್ತಿತರರು ಹಾಜರಿದ್ದರು.
सहनौ भुनक्तु सह वीर्यं करवावहै तेजस्विनावधीतमस्तु मा विद्विषावहै। अन्नपूर्णे सदा पूर्णे शारदे च पार्वती मातान्नपूर्णेश्वरी ಅನ್ನದಾತ ಸುಖೀ ಭವ. ಶ್ರೀಕೃಷ್ಣಾರ್ಪಣಮಸ್ತು.
ಸರ್ ನಮಸ್ತೆ. ಆ್ಯಂಟಿ ಕರಪ್ಷನ್ ಆಫ್ ಇಂಡಿಯಾ ವತಿಯಿಂದ ಸ್ಟೇಟ್ ಪ್ರೆಸಿಡೆಂಟ್ ಆದ ನಮ್ಮ ವಿ ಕಿಶೋರಣ್ಣನವರು ನಮ್ಮನ್ನು ಕೂಡ ಸೌತ್ ಬೆಂಗಳೂರು ಪ್ರೆಸಿಡೆಂಟಾಗಿ ಮಾಡಿಕೊಂಡ್ರು. ಇದಕ್ಕೆ ಒಂದು ಕಾರ್ಯಕ್ರಮ ಹಬ್ಕೊಬೇಕು ಅಂಥೇಳಿ ನಾವು ಇವತ್ತು ಈ ಒಂದು ಅನಾಥ ಆಶ್ರಮ ಬೆಂಗಳೂರು ಬನ್ನೇರುಘಟ್ಟ ಅನಾಥ ಆಶ್ರಮದಲ್ಲಿ ನಮ್ಮ ಮುನ್ರಾಜಣ್ಣವರ ಸಹಕಾರದಿಂದ ಒಂದು ಹೊತ್ತಿನ ಊಟಕ್ಕೆ ನಾವು ಸಹಕಾರ ಮಾಡೋಣ ಅಂಥೇಳಿ ನಾವು ಆ್ಯಂಟಿ ಕರಪ್ಷನ್ ಆಫ್ ಇಂಡಿಯಾ ವತಿಯಿಂದ ಮಾಡಿದ್ವಿ. ಇನ್ನು ಮಿಕ್ಕಿದ್ದು ನಮ್ಮ ವಿ ಕಿಶೋರಣ್ಣವರು ಮಾತನಾಡ್ತಾರೆ.
ನಿರ್ಧಾರ ತಗೊಂಡಿದ್ದೀವಿ. ಅಷ್ಟೇ ಅಲ್ಲ, ಆಂಟಿ ಕರಪ್ಷನ್ ಫೌಂಡೇಶನ್ ಆಫ್ ಇಂಡಿಯಾ ಅನ್ನೋದು ಇದು ಒಂದು NGO ಸಂಸ್ಥೆ. ಇದು ಮೈನ್ ಆಗಿರೋದು. ಇದರ ನಮ್ಮ ಉದ್ದೇಶ ಬಂದು ಸಮಾಜ ಸೇವೆನೇ ನಮ್ಮದು ಮೂಲ ಗುರಿ. ಸಮಾಜದಲ್ಲಿ ಕರಪ್ಷನ್ ವಿರುದ್ಧ ಏನಿದೆ ನಾವು ಎಲ್ಲರಿಗೂ ತಿಳುವಳಿಕೆ ಕೊಡಬೇಕನ್ನೋದು ಈ ಸಂಸ್ಥೆ ಮೂಲ ಉದ್ದೇಶ ಆಗಿದೆ. ಅದ್ರ ಜೊತೆಗೆ ಬಡವರಿಗೆ, ಈ ಅನಾಥವ್ರಿಗೆ ಏನಿದೆ ಅವ್ರಿಗೆಲ್ಲ ಒಂದು ಸಹಕಾರ ಕೊಡಬೇಕು. ಕರಪ್ಷನ್ ಫ್ರೀ ಅಂದರೆ ಬರೀ ಲಂಚನ ನಿರ್ಮೂಲನೆ ಮಾಡೋದೇ ಅಂತಲ್ಲ, ಬಡವ್ರನ್ನ ಕೈಗೆ ಎತ್ಕೊಂಡು ಅವ್ರಿಗೇನು ಬೇಕೋ ಮೂಲಭೂತ ಸೌಕರ್ಯ ಸಿಗಬೇಕು. ಅಟ್ಲೀಸ್ಟ್ ಏನು ಈಗ ಅನಾಥಾಶ್ರಮದಲ್ಲಿರುವಂಥವ್ರು ಇವ್ರಿಗೇನಿದೆ ನಮ್ಮಲ್ಲಿ ನಮ್ಮ ಸಂಸ್ಥೆಯಿಂದ ಆಗುವಂಥದ್ದು ಒಂದು ಟೈಮ್ ಊಟದ್ದಾಗಿರಲಿ, ಇಲ್ಲ ಅವ್ರ ಬಟ್ಟೆ ಕೊಡೋದಾಗಿರಲಿ, ಅವ್ರು ಏನಾದರೂ ಒಂದು ಸಹಕಾರ ಕೊಡೋದೇ ನಮ್ಮ ಮೂಲ ಉದ್ದೇಶ ಆಗಿರೋದ್ರಿಂದ ನಮ್ಮ ಸಂಸ್ಥೆ ವತಿಯಿಂದ ಇವತ್ತು ನಮ್ಮ ಜಿಗಣಿ ರಾಜಶೇಖರ್ ಅವರು ಬೆಂಗಳೂರು ದಕ್ಷಿಣ ಜಿಲ್ಲಾಧ್ಯಕ್ಷರಾಗಿದ್ದಾರೆ, ಹಾಗೂ ನಮ್ಮ ಕನಕಪುರದಲ್ಲಿ ರಾಮನಗರ ಜಿಲ್ಲಾಧ್ಯಕ್ಷರಾಗಿದ್ದಾರೆ, ಹಾಗೂ ಮೈನ್ ಮುನಿರಾಜು ಅವರು, ಮತ್ತು ನಮ್ಮ ಎಲ್ಲ ನಮ್ಮ ಟೀಮ್ ವರ್ಕು, ಇದು ನಮ್ಮ ಆಂಟಿ ಕರಪ್ಷನ್ ಟೀಮ್ ವರ್ಕ್ ಅಲ್ದಿರ ನಮ್ಮ ಜೊತೆಯಲ್ಲಿ ನಮ್ಮ ಸ್ನೇಹಿತರು ಸೇರಿ ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ಇದೇ ಥರ ನಾವು ಪ್ರತಿಯೊಂದು ಏರಿಯಲ್ಲಿ, ಪ್ರತಿಯೊಂದು ಊರುಗಳಲ್ಲಿ ಬರೀ ಆಂಟಿ ಕರಪ್ಷನ್ ಅಂದರೆ ಒಂದು ಲಂಚ ವಿರೋಧನೇ ಅಲ್ದಿರ ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಳ್ಳೋದೇ ನಮ್ಮ ಮೂಲ ಉದ್ದೇಶ ಆಗಿದೆ. ಇದನ್ನು ಇನ್ನೂ ಮುಂದುವರಿಸ್ಕೊಂಡು ರಾಜ್ಯವ್ಯಾಪ್ತಿ ನಾವು ಈ ಕಾರ್ಯಕ್ರಮಗಳನ್ನು ಹೆಚ್ಚಾಗಿ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ ಆಗಿರುತ್ತೆ. ನಮಸ್ತೆ.
ಎಲ್ಲೇ ಒದ್ದು ಆಂಟಿಕ
Anti corruption of India.
ನಮಸ್ತೆ ಸರ್, ನನ್ನ ಹೆಸರು ಜಯಶ್ರೀ ಅಂತ.
చెప్పండి.
ನಮಗೆ ಮಾದಪಟ್ಟಣದಲ್ಲಿ ಇರೋದು ನಾವು. ಅಲ್ಲಿ ರಾಜಶೇಖರ್ ಸರು ನಮಗೆ ಸಹಾಯ ಮಾಡಿದರು. ಹಾಗೆ ಆಟೋನೂ ತೆಗ್ಕೊಟ್ರು. ಇವಾಗ ಇದು ಜೀವನಕ್ಕೂ ಒಂದು ದಾರಿ ಮಾಡಿಕೊಟ್ಟಿದ್ದಾರೆ ಅಷ್ಟೇ ಸರ್.
ನಮ್ಮ ರಾಜ್ಯಾಧ್ಯಕ್ಷರಾದ ಕಿಶೋರ್ ಸಾರು, ಹಾಗೆ ನಮ್ಮ ರಾಜಶೇಖರ್ ಸಾರು, ನಮ್ಮ ಆನೇಕಲ್ ಬಾಲಣ್ಣ ಅಂಕಲ್ಲು, ಇವರೆಲ್ಲನೂ ಸೇರಿ ಆಪ್ತ ಸೇವಾ ಟ್ರಸ್ಟ್ ಅಂತ ಒಂದು ಟ್ರಸ್ಟ್ ಮಾಡ್ಕೊಂಡಿದ್ರು. ನಾನೀಗ ಇದೇ ಥರ ಬನ್ನೇರುಘಟ್ಟದಲ್ಲಿ ಸ್ವಲ್ಪ ಅನಾಥದವರು ಇದ್ದಾರೆ ಅಂತ ಹೇಳಿದೆ. ಅವರೆಲ್ಲನೂ ಒಂದೊಂದೇ ಸಲ ಎಲ್ಲ ಒಮ್ಮತದಿಂದ ಕೂಡಿ ಇವತ್ತು ಒಂದು ಹೊತ್ತು ಊಟದ ವ್ಯವಸ್ಥೆ ಮಾಡಿದ್ದಾರೆ. ಅವ್ರಿಗೆ ಧನ್ಯವಾದ.
ಇವತ್ತು ಬೆನ್ನೇರುಘಟ್ಟೆಯಲ್ಲಿ ನಮ್ಮ ಮಿತ್ರರು ರಾಜಶೇಖರ್ ಅವರು ಒಂದು ಫಂಕ್ಷನ್ ಇದೆ ಬನ್ನಿ ಅಂತ ಹೇಳಿದರು. ನಾನು ಬಂದಮೇಲೆ ಅವರು ಇಲ್ಲಿ ಮಾಡಿದ ಸೇವಾ ಕಾರ್ಯಕ್ರಮ ನೋಡಿಬಿಟ್ಟು ಒಂದು ಸಲ ಕಣ್ಣಿಗೆ ನೀರು ಬಂತು. ಅವ್ರು ಮಾಡಿದ್ದು ಇದೇ ಥರ ಸಮಾಜದಲ್ಲಿ ಎಲ್ಲ ಕಡೆ ನಡೀತಾ ಇದ್ದರೆ ಎಷ್ಟು ಉಪಯೋಗ ಆಗುತ್ತೆ ಸಮಾಜಕ್ಕೆ ಅನ್ನೋದು ನನಗೆ ಹೇಳೋಕ್ಕೆ ಕಷ್ಟ ಆಗುತ್ತೆ. ಅಷ್ಟು ಮಾಡ್ತಾಯಿದ್ದಾರೆ ಅವ್ರು. ಇದೇ ಥರ ದೇವರು ಅವ್ರಿಗೆ ಇನ್ನೂ ಶಕ್ತಿ ಕೊಡಲಿ ಅಂತ.